ಹಾಯ್, ಹಲೋ, ನಮಸ್ಕಾರ. ನಾನು Manasa Vasudeva. ಇವತ್ತು ನಾವು ಮಾತಾಡ್ತಾ ಇದ್ದೀವಿ ಸೆನ್ಸಸ್ ಎರಡ್ ಸಾವಿರದ ಇಪ್ಪತ್ತೈದರ ಬಗ್ಗೆ. ಎರಡ್ ಸಾವಿರದ ಹನ್ನೊಂದಾದ್ಮೇಲೆ ಇದೇ ಮೊಟ್ಟ ಮೊದಲ ಬಾರಿಗೆ ಪುನಃ ಸೆನ್ಸಸ್ ಅನ್ನ ಮಾಡ್ತಾ ಇದ್ದಾರೆ. ಇದು ಭಾರತದಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ಗಣತಿ, ಜನಗಣತಿಯನ್ನ ಮಾಡುವಂತಹ ಎಕ್ಸಸೈಸ್. ಹಾಗಾದ್ರೆ ಈ ಸೆನ್ಸಸ್ ನಲ್ಲಿ ಏನೆಲ್ಲ ಮಾಹಿತಿಯನ್ನ ಕಲೆ ಹಾಕ್ತಾರೆ, ಸೆನ್ಸಸ್ ಮಾಡೋದ್ರಿಂದ ಜನರಿಗೆ ಏನ್ ಲಾಭ, ಇವೆಲ್ಲವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಜನಗಣತಿಯನ್ನ ಮಾಡ್ಲಾಗಿತ್ತು, ಅಂದ್ರೆ ಕ್ಯಾಸ್ಟ್ ಸೆನ್ಸಸ್ ಅನ್ನ ಮಾಡ್ಲಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತೊಂದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಕ್ಯಾಸ್ಟ್ ಸೆನ್ಸಸ್ ಅನ್ನ ಮಾಡ್ತಾ ಇದ್ದಾರೆ. ಹಾಗಂದ್ರೆ ಮೊದಲು S C S T census ಅನ್ನ ಮಾಡ್ತಾ ಇದ್ರು. ಈ ಸಲ ಅದರ್ ಬ್ಯಾಕ್ ಗ್ರೌಂಡ್ ಕ್ಲಾಸಸ್ ಹಾಗೆ ಸಬ್ ಕ್ಲಾಸಸ್ ಅಲ್ಲಿ ಇರುವಂತ ಜಾತಿಯಲ್ಲಿ ಸೇರುವಂತ ಜನಗಳ ಜನಗಣತಿಯನ್ನ ಕೂಡ ಮಾಡ್ಲಾಗತ್ತೆ. ಇನ್ನು ಸೆನ್ಸಸ್ ಎರಡು ಫೇಸ್ ನಲ್ಲಿ ಆಗುತ್ತೆ. ಮೊದಲನೇದು ಅಸೆಟ್, ಅಂದ್ರೆ ನಿಮ್ಮ ಮನೆಯಲ್ಲಿ ಎಲೆಕ್ಟ್ರಿಸಿಟಿ ಇದೆಯಾ, ಇಂಟರ್ನೆಟ್ ಇದೆಯಾ, ಅಥವಾ ಏನೇನ್ ಅಸೆಟ್ಸ್ ಇದೆ, ಇವೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ತಗೊಳ್ತಾರೆ. ಇನ್ನ ಎರಡನೇ ಫೇಸ್ ನಲ್ಲಿ ನಿಮ್ಮ ಹೆಸರು, ರಿಲಿಜಿಯನ್, ನೀವು ಎಲ್ಲಿ ಹುಟ್ಟಿದ್ದು, ನೀವು ಏನ್ ಅಕ್ಯುಪೇಷನ್ ಮಾಡ್ತೀರಾ, ಫರ್ಟಿಲಿಟಿ ರೇಟ್ ಏನು, ಇವೆಲ್ಲವನ್ನ ಕೂಡ ಎರಡನೇ ಫೇಸ್ ನಲ್ಲಿ ನೋಡ್ಲಾಗುತ್ತೆ. ಹಾಗಾದ್ರೆ ನಿಮ್ಮಲ್ಲಿ ಮೂಡುವಂತ ಪ್ರಶ್ನೆ, ಈ ಸೆನ್ಸಸ್ ಮಾಡೋದ್ರಿಂದ ಆಗೋ ಲಾಭ ಅದು ಏನು? ಅದಕ್ಕೆ ಉತ್ತರ ಪಾಲಿಸಿ, ಪ್ಲಾನಿಂಗ್, ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಇವೆಲ್ಲವನ್ನ ಮಾಡೋದು ಈ ಸೆನ್ಸಸ್ ನ ಆಧಾರದ ಮೇಲೆ. ಅಂಡ್ ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾಡುವಂತಹ ಈ ಸೆನ್ಸಸ್ ನ ಆಧಾರದ ಮೇಲೆ ಡಿಲಿಮಿಟೇಷನ್, ಅಂದ್ರೆ ಲೋಕಸಭಾ ವಿಧಾನಸಭಾದಲ್ಲಿ ಸೀಟ್ಸ್ ಏನಿರುತ್ತೆ ಅದರ ರೀಅರೇಂಜ್ಮೆಂಟ್ ಕೂಡ ಈ ಸೆನ್ಸಸ್ ನ ಆಧಾರದಲ್ಲಿ ಮಾಡ್ಲಾಗತ್ತೆ. ಅಂಡ್ ಹಾಗೆ ಈ ಸಲ ಡಿಜಿಟಲಿ ಸೆನ್ಸಸ್ ಅನ್ನ ಮಾಡ್ತಾರೆ. ಹಾಗಾಗಿ ಬೈ ಇನ್ ಕೇಸ್ ನೀವು ಮನೆಯಲ್ಲಿ ಇಲ್ಲದೆ ಇದ್ದಂತ ಸಮಯದಲ್ಲಿ ಸೆಲ್ಫ್ ಎನ್ರೋಲ್ಮೆಂಟ್ ನಲ್ಲಿ ಕೂಡ ನೀವು ನಿಮ್ಮ ಸೆನ್ಸಸ್ ಅಪ್ಡೇಟ್ ಅನ್ನ ಮಾಡಬಹುದು. ಹಾಗಾದ್ರೆ ಸೆನ್ಸಸ್ ನಲ್ಲಿ ಸರಿಯಾದ ಮಾಹಿತಿ ಕೊಡೋದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ನನ್ನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ತಿಳ್ಕೊಳ್ತೀನಿ. Me signing off, Manasa Vasudev. Bye.